ಹಿಂದಾಗಡೆ 5 ಮಂದಿ ಹೆಣ್ಮಕ್ಳು ಬರ್ತಾರ ನೋಡ್ರಿ, ಇವ್ರ ಅವುಗಳು.
ಹಾ, ಅವುಗಳು ಬರ್ತಾರಲ್ಲ.
ಎದಕ್ ಬರ್ತಾರ್ರಿ?
ಎದಕ್ಕ?
ಚೆಕ್ ಮಾಡಾಕ.
ಏನ?
ಏ ತಂಗಿ ಬಾಯಿ ಕಡೆ ಒಳಗ ಎತ್ ಒಂದಿಟ್ಟ ಸೀರಿ ಎದರ ಸಲುವಾಗಿರಿ?
ಎಲ್ಲಿ ದೇವ್ರ ಕೋಲ್ಯಾಗ? ಏನ?
ಏಕಿದ್ ನೋಡ್ರಿ, ಕಾಲ ಒಳ ಚೆಕ್ ಮಾಡ್ತಾರ, ಕಾಲ ಪಾದ ಚೆಕ್ ಮಾಡ್ತಾರ, ಇಡೀ ಶರೀರ ಎಲ್ಲ ನಿನ್ನ ಚೆಕ್ ಮಾಡ್ಯಾರ.
ಬಳ್ಳರೆ ವಾಂಗಿ ಅಂತಾವ. ಹೌದು, ಹೌದಲ್ಲ?
ಮತ್ತ ಈ ಕಂಬಗಿ ಹುಡುಗನ ಚೆಕ್ ಮಾಡ್ಯಾರ. ಹೆಣ್ಣ ಎಲ್ಲ ಹುಡುಗಿ ನೋಡ ಪ್ರಥಮದ ಒಳಗ.
ಜಗದಾಗ
ಏ ನಮ್ಮ ಅಪ್ಪಣದಿಂದ ಸೃಷ್ಟಿ ಆಗೈತಿ ಒಂದೇ ಕ್ಷಣದ.
ಚಳದ ಒಂದು ಚಳದಾಗ
ನಿರಾಕಾರದೊಳಗ ನಿನ್ನ ಪಡಿಕೆ ಇದ್ದಿದ್ದಿಲ್ಲ ಆಗ. ಏ
ಗಾಗಿಯಾಗ
ನಮ್ಮ ಅಪ್ಪ ಇರಿಬಿ 84 ಲಕ್ಷ ಹುಟ್ಟಿಶಾನ ಒಂದೇ ಕ್ಷಣದ.
ಚಳದಾಗ ಒಂದು ಚಳದಾಗ
ಏ ಬಬಲೇಶ್ವರ ತಾಲೂಕದಾಗ ಮಿಕ್ಕಿದ ಕಂಬಾಗಿ
ಊರ
ಏ ಕಂದ ಮಾರುತೇಶ್ವರ ನೆನದಣ ಹಳ್ಳದ ದಂಡ್ಯಾಗ. ನನಗ ಗುರುವ ಗೈವಿಷ ವರುವ ಕೊಟ್ಟಣ ನಾವುದಿಗಿ ಊರಾಗ. ಏ ಕಂದ ಸುರೇಶ ಹಾಡಿ ಹೇಳ್ಯಾನ ತುಂಬಿದ ಸಬದಾಗ.
ಹುಡುಗನಾಗ ತಮ್ಮ ಒಂದು ವಿಷಯ ಹೋದೈತಿ, ಕೇಳಿ ಬೇಡ.
ಏನ್ ಉಳಿತು ಮಾಸ್ತರ? ಏ ಕೇಳ ಬಿಡಬೇಡ.
ಯಾಕಪ್ಪ ನೀ ಸಿಟಿಗೆ ಬಂದ್ರೆ ನಾ ಕೇಳುದಿಲ್ಲ, ನಾ ಬರೇ ಹಂಗ ಪಾರ್ಸವ ರಾತ್ರಿ ಹಗಲು ಕೂಡಿ ಹಿಂಗೈತಿ ನಂದು.
ಏ ಇಲ್ಲ ಕೇಳಲ್ಲ ಮತ್ತ ಮಾಸ್ತರ. ಏನ್ ಹೇಳಿ ಹೇಳಿ ಏನ್ ಕೇಳ್ಯಾಳು?
ಯಾಕಪ್ಪ ಅಂದ್ರ ನಿನ್ನ ಪರಮಾತ್ಮ ದೊಡ್ಡ ಅಂತ ನೀ ಹೇಳ್ತಿ, ಗಂಗಾನ ಜಡಿ ಒಳಗೆ ಯಾಕೆ ಇಟ್ಕೊಂಡಿ?
ಹ ಹ
ನಿನ್ನ ಪಾತಾಳಕ್ಕೆ ತುಳಿದು ಅತ್ತಾಳ.
ಏನಂತ ಮಾಸ್ತರ?
ಹೇಳ, ನೀ ಹೆಂಗ ಹೇಳ್ತಿ?
ಅಂದ್ರೆ ಏನು, ನಿನ್ನ ಪರಮಾತ್ಮ ದೊಡ್ಡವ ಇದ್ದಂದ್ರನ ಗಂಗಾಣಿ ಯಾಕೆ ಜಡಿ ಮ್ಯಾಗ ಇಟ್ಟುಕೊಂಡಾಣ ಅಂತ ಈಕಿ ಹೇಳ್ತಾಳ.
ಗಂಗಾನ ಜಡಿ ಒಳಗೆ ಯಾಕೆ ಹೇಳ್ತಾಳ?
ಏ ಹೊಚ್ಚಬ್ಯಾಲಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೇಳ, ನನಗೆ ಬೇಕದು ಹೇಳಪ್ಪ.
ಇಲ್ಲಿ ಒಂದು ಯಾವಾರ ನಿನ್ನ ಮಾತು ಬೀಳ್ತದ.
ಹೆಂಗ?
ಇಲ್ಲಿ ನಿಮ್ಮ ಎಲ್ಲಾರು ಈ ಪಾರ್ವತಿ ಆಗ್ಲಿ, ಲಕ್ಷ್ಮಿ ಆಗ್ಲಿ, ಸರಸ್ವತಿ ಆಗ್ಲಿ, ಎಲ್ಲಾ ದೇವತೆಗಳಾಗ್ಲಿ, ನಿಮ್ಮ ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಕಂಠವಾಗ್ಲಿ, ಕರ್ಯವಾಗ್ಲಿ, ಇವರು ಎಲ್ಲರಿಗೆ ನಮ್ಮ ಅಪ್ಪಗಳು ಏನ್ ಮಾಡ್ಯಾರ?
ಹ, ಲಗಮವಾಲಿ.
ಒಂದ್ ಉಪಕಾರ ಮಾಡ್ಯಾರ.
ಹೌದು,
ಒಂದ್ ಏನ್ ಮಾಡ್ಯಾರಪ್ಪ ಅಂತಂದ್ರ ಒಂದು ಸಹಾಯ ಮಾಡ್ಯಾರ.
ಮಾಡ್ಯಾರಲ್ಲ.
ಈಕೇನ್ ಹೇಳ್ತಾಳೋ, ಪರಮಾತ್ಮನ ಬಾಂಧಕೇಂದ್ರ ತಲಿ ಮ್ಯಾಲ ಕೂತಾನಂದ್ರ ನಿಮ್ಮ ಅಪ್ಪ ದೊಡ್ಡವ ಏನ್ ಸಣ್ಣವ ಅಂತ ಹೇಳ್ತಾಳ.
ಅವನು ಒಪ್ಪ.
ಏ ತಂಗಿ, ಅಲ್ಲಿ ನಿಮ್ಮ ಅವ್ವನ ಮ್ಯಾಲ ನಮ್ಮ ಅಪ್ಪ ಒಬ್ಬದಾನ.
ಹಾ, ಹೆಂಗ?
ಯಾರು?
ಯಾರು?
ನಾನು ಚಂದ್ರದಾನ ಚಂದ್ರ.
ಹೌದು ಹೌದು.
ನಿಮ್ಮ ಅವ್ವ ಬಂದ ಕೇಳಿದ ನಡಬರಕ್ ಸಿಕ್ಕೊಂಡು ಒದ್ದಾಡಕತ್ತಾಳ, ಬಿಡಿಸ್ಕೊಂಡು ಹೋಗುದಾಗವತ್ ನಿಮ್ಮ ಅವ್ವನ.
ಇನ್ನೊಂದು ನನ್ನ ಕಡೆ ಒಂದೈತಿ.
ಒಳಗ ನಿಮ್ಮ ಅವ್ವ ಸಿಕ್ಕೊಂಡು ಕೇರಿಂದ ಒದ್ದಾಡಕತ್ಯಾಳ.
ಹೌದಲ್ಲ?
ನಿಮ್ಮ ಅವ್ವನ ಮಾತ ನಮ್ಮ ಅಪ್ಪ ತಂದನ ಧರಿಗಿಳಿಸ್ಯಾನ.
ಏತ ಇಳಿಸಲ್ಲ.
ಯಾವ ತಂದ್ರಿ?
ಯಾರು?
ಯಾವ ನನ್ನ ತೀರ್ಥ ಬಾಂಧಕ್ಯರಿಂದ ತಪಸ್ಸು ಮಾಡಿ ನಿಮ್ಮ ಗಂಗಾದೇವಿನ ತಳಗಿಳಿಸ್ಯಾನ. ನಿಮ್ಮ ಅವುಗಳು ಹೋಗಿದ್ರ ಹೊಯ್ಕೋತ ಎಲ್ಲಿ ಹೋಗಿದ್ರ ಅವಾಗ?
ಕುಳ ಅರ್ಧಲಾಕ್ ಹೋಗ್ಯಾವು, ಹೋಗಿದ್ದು.
ಎಲ್ಲಿ ಹೋಗಿದ್ರ ನಿಮ್ಮ ಅವುಗಳ? ಏನಾಗೈತಿ ನಿಮ್ಮ ಅವ್ವಣದಿಂದ ಯಾವಾರ?
ಹೌದು ಹೌದು.
ನಿಮ್ಮ ಅವ್ವಣದಿಂದ ಈ ಭೂಮಿ ತಲೆ ಮ್ಯಾಗ ಏನೇನೋ ಆಗಿಲ್ಲ ತಂಗಿ, ಎಲ್ಲ ನಮ್ಮ ಅಪ್ಪಗಳದಿಂದ ಜಗತ್ತೆಲ್ಲ ಉತ್ಪತ್ತಿ ಆಗೈತಿ.
ಹೌದಲ್ಲ, ಹೌದು.
ಮತ್ತ ಇನ್ನೊಂದು ತಂದಾಳ ನೋಡ್ರಿ, ಕಶ್ಯಪ್ ಋಷಿಗೆ 13 ಮಂದಿ ಹಂಡ್ರು.
ಏನಪ್ಪಾ? ಹಾ
ಅದಕ್ಕಾಗಿ ಇಲ್ಲಿ ಎಲ್ಲ ನಮ್ಮ ಅವ್ವಣದಿಂದ ವಿಷಜಂತ ಪ್ರಾಣಿಗಳು ಹುಟ್ಟ್ಯಾವ, ಪಕ್ಷಿಗಳು ಹುಟ್ಟ್ಯಾವ, ನಾಯಿ ನರಿಗಳು ಹುಟ್ಟ್ಯಾವ.
ಹಾ ಹೌದು.
ನಿನಗ ನಾಚಿಕೆರ ಬರ್ತತಿಲ್ಲ ನಾ ಮಾತಾಡಕರ.
ಹೆಂಗ ಹೋತಮ್ಮ ಹೇಳಪ್ಪ.
ಏ ಹುಚ್ಚಿ, ನೀ ಮಾತಾಡು ಯಾವಾರ ಇದು ಏನಾಗ್ತದಪ್ಪ ಅಂದ್ರ ದೇವಲೋಕದಾಗಿನ ಯಾವಾರ ಆತಿದು.
ಹೌದು ಹೌದು.
ನಿನಗೆ ಹೇಳಿದ್ದೆಲ್ಲಿ ನಿರಾಕಾರದಾಗಿನ ಯಾವಾರ ಕೇಳಿನ್ಯಾ?
ಹೌದಲ್ಲ,
ನಿರಾಕಾರದಾಗ ಅವಾಗ ಯಾರ್ಯಾರು ಇದ್ದಿದ್ದಿಲ್ಲ, ನಮ್ಮ ಅಪ್ಪ ಒಬ್ಬ ಇದ್ದ.
ಬೇಕ.
ಅವಾಗ ಯಾರ್ಯಾರು ಇದ್ರು?
ಹೌದು.
ನನ್ನ ಯಾವಪ್ಪ ಅಂತಂದ್ರ ಜಾಂಬು ಅಂತ ಜಾಂಬುಗಡ್ಡಿ ಒಳಗಿದ್ದ.
ಇದಿಲ್ಲ, ಇಲ್ಲ.
ಅವಾಗ ನಿಮ್ಮ ಅವ್ವನ ಸಂಬಂಧ ಇಲ್ಲ. ಯಾವ ನನ್ನ ಆದಿನಂದಿ ಬಸವಣ್ಣ ಸಿಂಪಿ ಒಳಗ ಹುಟ್ಟಿ ಬಂದ.
ಹೌದ.
ಯಾವ ನಾನು ವಿಷ್ಣು ಪರಮಾತ್ಮನ ಎಡಕಿನ ಭುಜದಾಗ ಹುಟ್ಟಿ ಬಂದ.
ಹೌದಲ್ಲ,
ನನ್ನ ಬ್ರಹ್ಮ ವಿಷ್ಣುನ ನಾಭಿ ಕಮಲದಾಗ ಹುಟ್ಟಿ ಬಂದ.
ಹುಟ್ಟಿದಿಲ್ಲ.
ಯಾವ ನನ್ನ ಜಾಂಬುವಂತ ಎಲ್ಲಿ ಹುಟ್ಟಿ ಬಂದ? ಜಾಂಬುಗಡ್ಡಿಯಾಗ ಹುಟ್ಟಿ ಬಂದ.
ಹೌದ.
ಮತ್ ಇದು ಅನ್ನಾರ್ದ ಪಂಚ ಪಾಂಡವರು ನಿಮ್ಮ ಅವುಗಳ ಸಂಬಂಧ ಇಲ್ಲಾರ್ದ ಮಂತ್ರಪಿಂಡದಿಂದ ಹುಟ್ಟಿ ಬಂದ್ರ.
ಹಾ ಹೌದು ಹೌದು.
ಮತ್ ಇದು ಅನ್ನಾರ್ದ ಮಾಸ್ತರ್ ತಿಪ್ಪಿ ಒಳಗ ಗೋರಖನಾಥ ಹುಟ್ಟಿದ.
ಗೋರಖನಾಥರು ಹುಟ್ಟಿದ್ರಲ್ಲ,
ಮತ್ತ ನಿನ್ನ ಪಡಿಕಿಲ್ಲಾರ್ದ ಎಟ್ಟ ಮಂದಿನ ತೋರಿಸಲಿ ನಾನು?
ಸೀರಿಲಾರ್ದ ನೋಡಿ ಇಟ್ಟು ಮಂದಿ ಹುಟ್ಟ್ಯಾರ.
ಎಲ್ಲಿದಾರೋ ನೋಡೋಣ. ನಮ್ಮ ಅಪ್ಪನ ಬಿಟ್ಟು ಕೇಳಿದ್ರೆ ನಿಮ್ಮ ಅವ್ರು ಹುಟ್ಟ್ಯಾರ ಅಂತ ಹೇಳಿ ನನಗೆ ಬಂದು ಮುಂದಿನ ಸಂದನ್ಯಾಗ
ಅದು ಬೇಕು. ಮತ್ತೆ ಇನ್ನೊಂದು ಅಂದಾಳ, ಎಲ್ಲರಿ ಸೀರೆ ಹುಟ್ಟಿನ ಅಂದಿ ಲಾತಿ ತಿಂದೆ ಅಂದಾಳ.
ಏನ್ ಹೇಳ್ಯಾಳು? ಹ, ಸೀರೆ ಅಂದ್ರೆ ಯಾವ್ದು ತಂದಾಳ ಈಕ ಯಾವಾರ?
ನೀನ ಹೇಳಪ್ಪ, ಹೇಳ ಯಾವ ಸೀರೆ
ಹೇ ತಂಗಿ, ಸೀರೆ ಅಂದ್ರೆ ಯಾವ್ದು ಹೇಳಾಕತ್ತಿ ನೀನು? ಈಗ ನೀವು ಉಟ್ಕೊಂಡು ಬಂದಿಲ್ಲ ಹಂಡ ಬಂಡ ಸೀರೆ, ಈ ಸೀರೆ ಅಲ್ಲ.
ಮತ್ಯಾವುದು?
ಸೀರೆ ಅಂದ್ರೆ ಯಾವುದು? ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತೂರ್ಯ ತೂರ್ಯಾತೀತ ಆಧಾರ.
ಹಾ,
ಈ ಏಳು ಚರ್ಮದ ಸೀರೆ ಮಾಡಿಟ್ಟಾಣ ತಂಗಿ ನಮ್ಮ ಬ್ರಹ್ಮ ಕುಂಬಾರ.
ಬ್ರಹ್ಮ ಕುಮಾರ ಮಾಡ್ಯಾನ.
ಇದನ್ನ ನಮ್ಮ ಅಪ್ಪ ಏನ್ ಮಾಡ್ಯಾನ? ಏಳು ಸೀರೆ ಬಣ್ಣ ಪದರ ಮಾಡಿಕೆಯಿಂದ ಬಣ್ಣದ ಸೀರೆ ಬಣ್ಣ ಮಾಡ್ಯಾನ.
ಹಾ
ಇದಕ್ಕೇನ್ ಮಾಡ್ಯಾನ? 9 ದ್ವಾರ ಬಾಗಿಲುಗಳ ಮಾಡ್ಯಾನ.
ಹೌದು ಹೌದು.
ಇದು ಅನ್ನಾರ್ದ ಈ ಶರೀರ ಒಳಗ 4 ಭಾಗಗಳನ್ನ ಮಾಡ್ಯಾನ.
ಮಾಡ್ಯಾನ.
ಹೆಂಗ ಮಾಡ್ಯಾನ್ರಿ?
ಹೆಂಗ ಹೆಂಗಪ್ಪ?
ಒಂದು ಸ್ಥೂಲ ದೇಹ ಮಾಡ್ಯಾನ, ಒಂದು ಸೂಕ್ಷ್ಮ ದೇಹ ಮಾಡ್ಯಾನ, ಒಂದು ಕಾರಣ ದೇಹ ಮಾಡ್ಯಾನ, ಒಂದು ಮಹಾಕಾರಣ ದೇಹ ಮಾಡ್ಯಾನ.
ಹೌದು ಹೌದಪ್ಪ.
ಇಲ್ಲಿ ಎಟ್ಟೆಟ್ಟು ತತ್ವಗಳಿಂದ ಮಾಡ್ಯಾನ ಹೇಳ್ತಾನೆ ಕೇಳ್ತಂಗಿ.
ಹೇಳ್ತಂಗಿಗೆ.
ಸ್ಥೂಲ ದೇಹದಾಗ 36 ತತ್ವಗಳ ತಯಾರು ಮಾಡಿದ.
ಹೌದಲ್ಲ,
ಸೂಕ್ಷ್ಮ ದೇಹದಾಗ 17 ತತ್ವಗಳ ತಯಾರು ಮಾಡಿದ.
ಹೌದು
ಕಾರಣ ದೇಹದೊಳಗೆ 7 ತತ್ವಗಳ ತಯಾರು ಮಾಡಿದ.
ಹೌದ.
ಮಹಾಕಾರಣ ದೇಹದೊಳಗೆ ಏನ್ ಮಾಡಿದ? ಶೂನ್ಯದ ಆಕಾರ ತಯಾರು ಮಾಡಿದ.
ಹೌದು ಹೌದು.
ಇಲ್ಲಿ ಹೆಂಗ್ ಮಾಡಿದ ನಮ್ಮಪ್ಪ?
ಹಾ
ಇದನ್ನ ಒಟ್ಟು ತಯಾರು ಮಾಡಿ ಕೆರಿದ ಮಾಸ್ತರ ಏನ್ ಮಾಡಿದ ಗೊತ್ತೇನೆ ಯಾವಾರ?
ಹಾ ಏನಪ್ಪ?
ನಮ್ಮ ಅಪ್ಪನ ತಾಕತ್ ಯಾರಿಗೆ ಆಗುದಿಲ್ರಿ.
ಹಾ ಹಾ
ಯಾಕಂದ್ರ ನೋಡು, ಒಂದೊಂದ ಗಳಿಗೆ ಒಳಗೆ ಎಲ್ಲ ಜಗತ್ತನ ಉತ್ಪತ್ತಿ ಮಾಡ್ಯಾ ನಾವು.
ಅವನು ಹಿಡಿದು ಅಳಗಾಡ್ಸೋದು ಯಾವಾಗಿಗೂ ಆಗಿಲ್ಲ.
ಅವನು ಯಾರ ಕೈಲೂ ನೀಗಿಲ್ಲ ಭಗವಂತನ ಇದು ಮಾಡಬೇಕಾದ್ರಣ. ಅದಕ್ಕಾಗಿ ಮಾಸ್ತರ ಇಲ್ಲಿ ಶರೀರ ಒಳದಾಗ ಒಂದು ಕೆಲಸ ಮಾಡ್ಯಾನ.
ಹೇಳಪ್ಪ ಹೆಂಗ?
ಹೆಂಗ್ ಮಾಡ್ಯಾನ ಗೊತ್ತೇನ?
ಹಾ
ಈ ಶರೀರ ತಯಾರು ಮಾಡೋಕ್ಕಿಂತ ಮೊದಲು ಜೀವಾತ್ಮ ಮೊದಲು 4 ತಿಂಗಳು ಇಟ್ಟಾನ ತಯಾರು ಮಾಡಿ.
ಹೌದಲ್ಲ,
ನನ್ನ ಜೀವ ಹೆಂಗ ತಯಾರಾಗ್ಯದ? ಪ್ರಾಣ ಪ್ರಾಣ ಅಪಾನ ಉದಾನ ಸರ್ವ ಸಮಾನ ವ್ಯಾನ, 5 ತತ್ವದಿಂದ ಪ್ರಾಣ ಉತ್ಪತ್ತಿ ಆಗ್ಯದ ತಂಗಿ.
ಹೆಂಗಪ್ಪ? ಹೌದು ಹೌದಲ್ಲ,
ಅವಾಗ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೇಳಪ್ಪ.
ಈ ಶರೀರ ತಯಾರು ಮಾಡೋಕ್ಕಿಂತ ನಮ್ಮ ಅಪ್ಪ 4 ತಿಂಗಳು ಜೀವಾತ್ಮನ ಉತ್ಪತ್ತಿ ಮಾಡ್ಯಾನ.
ಹೌದು.
ನಮ್ಮ ತೀರ್ದಾಳ ಕವಿಗಳು ಒಂದು ಮಾತು ಹೇಳ್ತಾರ, ಜೀವ ಹುಟ್ಟುವ ಸ್ಥಳ ಹೇಳ್ತೀನಿ ಚಿತ್ತವಿಟ್ಟ ಕೇಳಾಕ, ನಾದ ಬಿಂದು ಕಲಾ ತಿಳಿಯಾಕ, ದೇಹದೊಳಗ ನನ್ನ ಜೀವ ಗಂಡೈತಿ ಸಿದ್ಧಾಂತ ಶಾಸ್ತ್ರ ನೋಡಾಕ, ನೆತ್ತಿಲೆ ಬಂದು ಜೀವ ಕೂಡಿತು ತ್ರಿಕೋಷ್ಟ ಸ್ಥಾನ ತಿಳಿಯಾಕ, ಇದನ್ನ ಎಟ್ಟು ಹೇಳ್ತಿ ಮಾಡಿ ಕೊಂಕ.
ಏನಂತ ಹೇಳ್ತಾರ? ಕೇಳಾಕ ತಿಳಿಯಾಕ, ಹೌದು ತಿಳಿಯಾಕ, ಹೌದಲ್ಲ?
ನಿನ್ನ ದೇಹಕ್ಕ ನನ್ನ ಜೀವಕ್ಕ ಸಗುಣ ನಿರ್ಗುಣ 4 ತಿಂಗಳ ಪರಕತ್ತಿ ಹೇಳ್ಯಾರ ಅವ್ರು.
ಹೌದು ಹೌದು.
ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ, ಹೇಳಪ್ಪ.
ಎಲ್ಲಿ ನಿನ್ನ ಒಳಗ ಪಿಂಡ ತಯಾರಾಗಬೇಕಾದ್ರ ನಮ್ಮ ಅಪ್ಪನ ತಕ ಮೊದಲು ಏನಪ್ಪಾ ಅಂತಂದ್ರ 4 ತಿಂಗಳ ಒಳಗ ಏವಣಿ ಒಳಗ ಐತಿದ ನಮ್ಮ ಅಪ್ಪನ ತಕ ಪ್ರಥಮದಾಗ.
ಹಾ, ಹೌದಲ್ಲ?
ನಿಮ್ಮ ಅವ್ವನ ತಕ ಏನೂ ಇಲ್ಲ.
ಇಲ್ಲ ಇಲ್ಲ,
ನಿನ್ನ ನಿರ್ಜೀವಿ ದೇಹದೊಳಗ ಪಿಂಡ ಹೆಂಗ ಉತ್ಪತ್ತಿ ಆಗ್ತದ?
ಏ ಬೆಳೆಯಂಗಿಲ್ಲ.
ನಿನ್ನ ನಿರ್ಜೀವಿ ದೇಹದಾಗ ಪಿಂಡ ಉತ್ಪತ್ತಿ ಆಗಂಗಿಲ್ಲ.
ಹೌದು
ಅಲ್ಲಿ ಜೀವ ಅನ್ನುವಂಥದ್ದಿತ್ತಪ್ಪ ಅಂದ್ರ ಸಜೀವ ಅನ್ನುವಂಥ ದೇಹದೊಳಗ ಪಿಂಡ ಉತ್ಪತ್ತಿ ಆಗ್ತದ.
ಹೌದಲ್ಲ ತಮ್ಮ?
ಅದಕ್ಕಾಗಿ ತಂಗಿ, ಜೀವ ಅನ್ನುವಂಥ ಶರೀರಕ್ಕೆ ಆಧಾರದ, ಗಂಡನು ಅಂತ ಹೆಂಡತಿಗೆ ಆಧಾರದಾನ, ಪರಮಾತ್ಮ ಅನ್ನುವಂಥ ಪಾರ್ವತಿಗೆ ಆಧಾರದಾನ.
ಹಾ, ಹೌದು. ಹಾ,
84 ಲಕ್ಷ ಜೀವರಾಶಿಗೆಲ್ಲ ನನ್ನ ಪರಮಾತ್ಮ ಸಾಕಿ ಸಲಿತಾನ.
ಹೌದು ಹೌದು.
ಎಲ್ಲಿದಾಳ ನಿಮ್ಮವ್ವ?
ಇಲ್ಲ.
ಏನ ಸೀರಿ ಅವರ ತಂದಿ ಏನ್ ಹೇಳ್ತಾಳ?
ಹಾ,
ಕೃಷ್ಣ ಸೀರಿ ಉಟ್ಟಾನ್, ಭೀಮ್ ಸೀರಿ ಉಟ್ಟಾನ್, ಮತ್ತ ಅರ್ಜುನ ಸೀರಿ ಉಟ್ಟಾನ್, ವಿಷ್ಣು ಪರಮಾತ್ಮ ಸೀರಿ ಉಟ್ಟಾನ್.
ಹೌದು. ಹಾ ಹಾ ಹಾ. ಇನ್ನ ಮುಂದಿನ ಮಾತಾಡ್ತಾಳ ತಮ್ಮ.
ಏನ್ ಮುಂದಿಂದ ಅಡ್ವಾನ್ಸ್ ಮಾತಾಡ್ತಾಳ, ಪಕ್ಕ ಡಸ್ಕೈತಿ ಆಕಿ ಹುಡುಗನ ಅಂಜಿಕೆ ಐತಿ.
ಎಲ್ಲರಿ ಸೀರೆ ಉಟ್ಕೊಂಡು ಅಂದಿ ನೀನು ಲಾತಿ ತಿಂದಿ ಆತ.
ಹ,
ಈಗಿನ ಮೊದಲು ಲಾತಿ ನೀ ಹೊಡಿ.
ಯಾರ ಸೀರಿ ಉಟ್ರು?
ಹಾ, ಸೀರೆ ಈಗಿನಲ್ಲ.
ಯಾರು ಉಟ್ಟಾರ ಸೀರಿ? ಸೀರಿ ನಮ್ಮ ಅಪ್ಪ ಹುಟ್ಟಿಲ್ಲ, ಕಾಯಕ ಮಾಡ್ಯಾನ ಅಲ್ಲಿ ಅವ ಬಂದ.
ಹೌದು ಹೌದು.
ಅಲ್ಲಿ ಬಂದ ಕೇಳಿದ ಶರೀರಕ್ಕ ಸೀರಿ ಉಡಿಸ್ಯಾರ ಅದನ್ನ ತಂದ.
ಹೌದಲ್ಲ?
ಅಲ್ಲಿ ಜೀವಾತ್ಮ ಏನಾರ ಸೀರಿ ಉಟ್ಟೈತೇನ ಅದ?
ಮತ್ತೆ ಹೇಳ್ತಾಳ, ಸೀರೆ ಅಂದ್ರೆ ಸೀರೆ ಅನ್ಬೇಡ, ಇದು ಏನದ ಈ 7 ಚರ್ಮದ ಸೀರೆ ಐತಲ್ಲ, ಇದು ನಂದ ತಾಳ ನೋಡು.
ಏನ್ ಹೇಳ್ತಾಳ? ಹ, ಹೌದು. ಯಾವ್ದ್ರಿ?
ಈ 7 ಚರ್ಮದ ಸೀರೆ, ಸಾತುವಾರಿ ಸೀರೆ, ಇದು ನಂದ ತಾಳ.
ಹ, ಹೌದು. ಏ ಮಾಸ್ತರ, ಇದನ್ನ ತಯಾರು ಮಾಡಿದವನ ಒಟ್ಟು ನಮ್ಮ ಅಪ್ಪ ಅದಾನ.
ಸೀರೆ ಮಾಡ್ದವ ಯಾವ ಅದನ್ನ ಹೇಳುವಪ್ಪ.
ಏ ತಂಗಿ, ನಿನಗೊಂದು ಮಾತು ಹೇಳ್ತಾನೆ ವಿದ್ಯಾ, ನೀ ನನಗೆ ಇಟ್ಟು ನೀನ್ ಬಂದ ಕೇಳಾಕತಿ ಅಂದ್ರ ನಿನಗೊಂದು ಕರಾರ್ ಕಂಡೀಷನ್ ನಂದು ಹಾಡಿಕಿ.
ಹೌದಾ? ಹೆಂಗ?
ನಾಳೆಗೆ ಇಲ್ಲಿ ರೊಕ್ಕ ಒಯ್ಬೇಕಾದ್ರ, ನೀ ಒಯ್ಬೇಕಾದ್ರ, ನಾ ಒಯ್ಬೇಕಾದ್ರ ಒಂದು ಮಾತು ನಿನಗೆ ಎಷ್ಟು ರೊಕ್ಕ ಕೊಟ್ಟಾರ, ನನಗೂ ಕೊಟ್ಟಾರ, ನನಗ್ ಕೊಟ್ಟಾರ, ನಿನಗ್ ಕೊಟ್ಟಾರ.
ಹಾ, ಏ ಕೊಟ್ಟ.
ಇವತ್ತು ನಿಂದ ಅಟ್ಟ ನನಗ ಅರಿವಿಗೆ ಹೆಚ್ಚಿ ನೀ ಕೇಳಾಕತಿ ಅಂದ್ರ ಇವತ್ತು ನಿಮ್ಮ ಅವ್ವನ ಸಂಬಂಧ ಇಲ್ಲಾರ್ದ ನಾ ಇಂಥದ್ ಉತ್ಪತ್ತಿ ಮಾಡೀನಿ, ಸೃಷ್ಟಿ ಮಾಡೀನಿ ಅಂತ ನಾ ಹೇಳ್ತಾನ.
ಹೌದು, ಕೈ ಎತ್ತಿ
ಕೈ ಹಯತ್ತಿ ಕೇಳಿದ ಗ್ರಂಥಬದ್ಧವಾಗಿ ಲೇಖಬದ್ಧವಾಗಿ 6 ಶಾಸ್ತ್ರ 18 ಪುರಾಣ ಹಿಡಿದು ಹೇಳ್ತಾನ ನಿನಗ.
ಪುರಾಣ ಹಿಡ್ಕೊಂಡು ಬರ್ಲಿ.
ನೀ ಇಲ್ಲಿ ನಿಮ್ಮ ಅವ್ವನ ಬೆಳಸಾಕ ಬಂದಿ ಅಂದ್ರ ನಿಮ್ಮ ಅವ್ವನದಿಂದ ಒಂದು ಹುಲ್ಲು ಕಡ್ಡಿ ಆಗೈತೋ, ಏನೋ ಮಣ್ಣಾಗೈತೋ, ಕಲ್ಲಾಗೈತೋ, ಪಕ್ಷಿ ಆಗೈತೋ, ಪ್ರಾಣಿ ಆಗೈತೋ, ನಿಮ್ಮ ಅವ್ವ ಏನು ತಯಾರು ಮಾಡ್ಯಾಳ ನೀ ಇಲ್ಲಿ ಹೇಳಬೇಕು.
ಕ್ಯಾಬಿನ.
ನಾಳೆಗೆ ರೊಕ್ಕ ತಗೊಂಡು ನೀ ಊರಿಗೆ ಹೋಗಬೇಕು.
ಮತ್ ನೀವು ಎಲ್ರಿ ಕೊಟ್ರಿ ಮತ್ತೆ ಸಾಹೇಬ್ರ?
ಜರ್ ಕಡತ ಮಗಳ, ನೀ ನನ್ನ ಜೋಡಿ ಆಟ ಬಿದ್ದೆ ಅಂದ್ರ ತುಳಸಿಗೆ ನಾಳೆಗೆ ಹೋಗು ಹೊತ್ನ್ಯಾಗ ನಿನಗೆ 1 ರೂಪಾಯಿ ಬಚ್ಚಾರ್ಜ್ ಕೊಡ್ಲಾರ್ದ ಕಳಿಸ್ತಾನ.
ಸುಮ್ಮನೆ ನಾಡು. ಹಾ,
ಬಚ್ಚಾರ್ಜ್ ಮಸಬಿನಾಳ ಗ್ರಾಮಕ್ಕೆ.
ನಡ್ಕೋತ ಹೋಲಿ ಹಿಂಗ.
ಏನ್ ತಿಳ್ಕೊಂಡಿನಿ?
ಮತ್ತೆ ಇದು ಅಲ್ಲದ ತಮ್ಮ, ನನಗೊಂದು ಸಂಶಯ ಬರ್ತೈತಿ.
ಏನ್ ಹೇಳ್ತಾಳ? ಏನ್ ಬಂದತಿ? ಸಮಸ್ಯೆ ಬರಬಾರ್ದು ಮಾಸ್ತರ್, ಸಾವು ಬರ್ಬೇಕ.
ಏ ಆಕಿಗೆ ಸಾವು ಬರ್ಲಿ, ನನಗೆ ಸಾವು ಇಲ್ಲ.
ಹೇಳ ಹೋಗ್ಲಿ ಏನು?
ಯಾಕಪ್ಪ ಅಂದ್ರ ಅಂತ ಈಕಿ ಎಲ್ಲಮ್ಮ ಹಿರುಗುಡ್ದು ಎಲ್ಲಮ್ಮ ದೊಡ್ಡಕ್ಕಿಲ್ಲ, ಜಗತ್ತನ ಹೋಗ್ತೈತೆ.
ಹ, ಎಲ್ಲಮ್ಮ ಏನ್ ಮಾಡಿದ್ಳು? ಹೌದ್ರಲ್ಯ? ಹೌದ್.
ಈಕಿ ಹಂತಾಕಿ ದೊಡ್ಡಕ್ಕಿದ್ದಾಗ ಒಬ್ಬನ ಹಳ್ಳ ಮಾಡಿ ಇಟ್ಕೊಂಡ ತೆರೆಯಾಗ.
ಹ ಹ,
ಅವನ್ಯಾನಿಗೆ ಇಟ್ಕೊಂಡಿ?
ಏನಾಗೈತಿ ಮಾಸ್ತರ?
ಈಗ ಎಲ್ಲಮ್ಮ ಎಲ್ಲಮ್ಮ ದೊಡ್ಡಾಕಿ ತಾಯಿ, ಹೌದಲ್ಲ?
ಹೌದ್, ಏ ಕರೆ ಐತ್ರಿಲ್ಲ. ಹ, ಏನ್ ಮಾಡ್ಯಾಳ?
ಆಕಿ ಏನ್ ಮಾಡ್ಯಾಳು? ಒಬ್ಬ ಚಲೋ ಒಬ್ಬನ ರುಚಿನ ಹಳ್ಳ ಮಾಡಿ ಇಟ್ಕೊಂಡಾಳ.
ಏ ಕರೆ ಐತ್ರಿಲ್ಲ.
ಅವನ್ ಯಾಕೆ ಇಟ್ಕೊಂಡಿನಿ?
ಅಂದ್ರ ಇವನು ಋಷಿನ ಯಾಕೆ ಇಟ್ಕೊಂಡಿ ಅಂತ ಕೇಳ್ತೀರ?
ಹಾ, ನನಗ ಆಕಿ ಕೇಳ್ಯಾಳ, ಆಕಿಗೆ ನಾ ಪೂಸ್ತು.
ಅಂದ್ರ ಏನೋ ಅವನ ಹೆಸರು ಏನಂತ ನೀವು ಕೇಳಾಕತ್ತೀರಿ.
ನೀ ಯಾಕೆ ಇಟ್ಕೊಂಡೆ ಅವನ?
ಹೌದ್ ಹೌದು, ಕರೆ ಐತಿರ್ಲ.
ಮತ್ತೆ ಇವನ್ ಈಗ ಇಟ್ಕೋತಿ ಯಾಕೆ?
ಇರ್ಲಿ ಮಾಸ್ತರ, ಏನ ಗಂಡನ ಯಾವಾರ ತಗೊಂಡು ಬಂದಾಳ ಆಕಿ.
<laughs> ತಂದಾಳ ತಂದಾಳ.
ಇಲ್ಲಿ ಗಂಡನ ಯಾವಾರ ತಂದಿ ಅಂದ್ರ ತಂಗಿ ನೀ ಲೌಕಿಕದಾಗ ಮಾತಾಡಿದಿ.
ಹಾ
ನಿನಗ ನಾ ಪುರಾಣಬದ್ಧವಾಗಿ ಮ್ಯಾಗಿಂದ ತೂರ್ಯ ತೀರ್ಥ ಆಚೆ ಕಡೆ ಹೇಳಿನಿ, ಎಲ್ಲಿ ಕೈಲಾಸದಾಗಿನ ಯಾವಾರ ಹೇಳಿನಿ.
ಹೌದು ಹೇಳ್ತೀವಲ್ಲ
ಇಲ್ಲಿ ಒಂದು ಮಾತು ಹೇಳ್ತಾನೆ ವಿದ್ಯೆ, ನಿನ್ನ ಮಾತ ಬೀಳ್ತದ.
ಹೆಂಗ?
ಯಾಕಂದ್ರ ನಿನ್ನ ಮನಿಗೆ ನಾ ಬಂದಿಲ್ಲ, ನಾನ್ ನಿನ್ನ ಮನಿಗೆ ಬರ್ಬೇಕಂತ ನಾ ಬಂದಿಲ್ಲ.
ಹಾ
ನಿಮ್ಮ ಅವ್ವ ನಿಮ್ಮ ಅಪ್ಪ ನನಗ ಫೋನ್ ಹಚ್ಚಿದಾಗ ನಿನ್ನ ಮನಿಗೆ ನಾ ಬಂದನ.
ಹಿಂಗ?
ಇಲ್ಲಿ ಒಂದು ಮಾತು ಹೇಳ್ತಾನೆ ಕೇಳ್ತಂಗಿ, ಈ ಮಶೀಬ್ನಾಳ ಹುಡುಗಿ ಏನಾಗಿತ್ತ ಮಸ್ತರ, ಮನಿ ಒಳಗ ದೊಡ್ಡಕ್ಕಿಯಾಗಿ 12-14 ವರ್ಷ ಕೂತಿದ್ದಳಿಕಿ ಮನ್ಯಾಗ.
ಹಾ ಹಾ ಹೆಂಗಪ್ಪ? ಹೊಲ ಬಡ ಬಿದ್ದೈತಿ,
ಮನ್ಯಾಗ ಕೂತಿದಳು. ತಾಯಿ ತಂದೆ ವಿಚಾರ ಮಾಡ್ತಾರ.
ಹೌದಲ್ಲ?
ಏನ್ ಮಾಡ್ತಾರ?
ಏನಂತ?
ಮನಿ ಹೊರಗರ ಮಗಳ ದೊಡ್ಡಕ್ಕಿ ಆಗ್ಯಾಳ, ಮೊದಲ ಇದು ಕಲಿವಿಗಾದ ಕಾಲಮಾನ ಸೂಕ್ಷ್ಮದ, ಅದಕ್ಕಾಗಿ ಏನ್ರ ಆಗಿತ್ತ ಗಾತ ಅಂತ ಹೇಳಿಕೆಯಿಂದ ಮನಿ ಒಳಗ ಮಾತಾಡ್ತಾರ.
ಹೌದು, ಸುಮಾರ. ಹೌದು, ಎಲ್ಲರೂ ಜಿಗದಿ ತಂದಾಳಾಕಿ,
ಮಾತಾಡಿದ ಕೂಡ್ಲೇನ ಮಾಸ್ತರ್ ಒಂದಾನ ಒಂದು ದಿನ ಏನ್ ಮಾಡ್ತಾರ?
ಬಿಡಬೇಡ ಹೇಳ ಕಟಿ.
ಅವಾಗ ಎಲ್ಲಿ ನಾವದಗಿ ಗ್ರಾಮದಾಗ ನಮ್ಮ ಕಮಿಟಿ ಹಿರಿಯರು ಕೂತಾರ್ಲೇ ಇಲ್ಲಿ.
ಅದರ ನಮ್ಮ ಸಾಹೇಬ್ರು ಗೌಡ್ರು
ಅಮ್ಮ ಹಿರಿಯರ ಮುಂದೆ ಬಂದ ಕೇಳಿದ ಯಾರು ಈ ವಿದ್ಯಾರಪ್ಪ ಹೇಳ್ತಾನ, ಸಾಹೇಬ್ರ ಮತ್ತ ನಮ್ಮ ಮನಿ ಒಳಗರ ಹುಡುಗಿ ದೊಡ್ಡಕ್ಕೆ ಆಗ್ಯಾಳ, ಮತ್ತ ಎಲ್ಲರ ಚಲೋ ವರ ಇದ್ರ ನೋಡ್ರಿ.
ಏನಂತ? ಹಾ ಹಾ ಹೌದು, ಸಹಜ.
ಎಷ್ಟ ಅನ್ನೋದು ಅಟ್ಟ ತಡ ಅವ್ರಿಗೆ ಸಾಹೇಬರಿಗೆ.
ಹಾ
ಸಾಹೇಬ್ರ ಅಂದ್ರ ಅವ್ರು ವಿಚಾರ ಮಾಡಿದ್ರ, ಏ ಅಣ್ಣ ಬರಾಬರಿ ಐತಿ ನೀ ಕೇಳಿದ ಮಾತ.
ಏನಂತ? ಹಾ
ಮೊನ್ನೆ ಎಲ್ಲಿ ನಮ್ಮ ಪೀರ್ ಸಾಬ್ ಮುತ್ಯಾಣ ಉರುಸ್ನ್ಯಾಗ ಹಾಡಿಕೆ ಕರೆಸಿದ್ದೆವು.
ಶೇಖೋಲಿ ಬಾಬಾನ ಉರ್ಸಿಗೆ.
ಅಂಬಗಿ ಹುಡುಗ ಬಾಳ ಚಂದ ಇದ್ದ, ಬಾಳ ಚಂದ ಹಾಡಿಕೆ ಮಾಡ್ತಿದ್ದ, ಬಾಳ ನೋಡಾಕ ಚಂದ ಬಾಳ ಇದ್ದ, ಭಾರಿ ಚಂದ ಜಿಗಿದಾಡ್ತಿದ್ದ.
ಹೌದು ಹೌದು,
ಮತ್ತ ನಿಮ್ ಹುಡುಗಿ ನಾವು ಕೊಟ್ರ ಒಳ್ಳೆ ಮ್ಯಾಚ್ ಆಗ್ತತ್ಲ ಅಂತ ಹೇಳಿದ್ರ ಅವ್ರು.
ಆ ಎರಡು ಕಾಡು ವರ ಚಂದ ಆಗ್ತಾವು.
ಎಟ್ ಅನ್ನೋದು ಅಟ್ಟ ತಡ. ಇವೇನ್ ಮಾಡಿದ್ರಿ ಇವ್ರ ಅಪ್ಪ ವಿದ್ಯಾರಪ್ಪ, ಇವ್ ಫೋನ್ ನಂಬರ್ ತಗೊಂಡ್ ನೋಡ್ರಿ ಬರಗಣ ನಮ್ಮ ಸಾಹೇಬ್ರದ್ ಫೋನ್ ನಂಬರ್ ತಗೊಂಡ್ ಕೇಂದ್ರ ಮನಿಗ್ ಹೋದ.
ಏನ್ ಮಾಡ್ತಾನ? ಯಾವ ಮಲ್ಲಪ್ಪ ಗುಗಾಡ? ಹಾ
ಮನಿಗ್ ಹೋಗಿ ಗಂಡ ಹೆಂಡತಿ ಮಾತಾಡ್ತಾರ, ಏ ಮತ್ತ ಹಿಂಗಿನ ಹಿಂಗ ಒಂದ್ ಕಂಬಗಿ ಊರಾಗ ಹುಡುಗದಾನಂತ ಬಾಳ ಚಂದ ಅದಾನಂತ, ಮತ್ತ ಹಿಂಗಿನ ಹಿಂಗ ಮಾತಾಡಿ ಬಂದ ನಾವ್ ಹೋಗಿ ಮತ್ತ ಏನ್ರ ಮಾಡಿಕೆಂದ್ ಒಟ್ಟ ಕೊಟ್ಟು ಬಿಡುನು ಅತ್ತ ಅವ್ರು ಮಾತಾಡ್ತಾರ.
ಏನಂತ? ಹೌದು ಹೌದು. ಹಾ ಹೌದಲ್ಲ?
ಈಕಿ ವಿದ್ಯಾ ತುಡುಗಿಲಿ ನಿಂತು ಕೇಳಿಸ್ಕೊಂಡ್ರಿ, ಮನ್ಯಾಗ ಕೇಳಿಸ್ಕೊತಾಳ.
ಎಲ್ಲಿ ಮನ್ಯಾಗ? ಹಾ ಹಾ ಹಾ
ಏ ಯವ್ವ, ಏ ಮಮ್ಮಿ, ಅವ ಕಂಬಗಿ ಸುರೇಶ ಎಲ್ಲಾನ ಕರಸ, ಮೊದಲ ಕರಸ ಫೋನ್ ಹಚ್ಚ ಅವಂಗ.
ಹೌದು ನೋಡಪ್ಪ, ಹೌದಲ್ಲ?
ನಿಮ್ಮ ಅಪ್ಪ ನಮ್ಮ ಸಾಹೇಬರಿಗೆ ಫೋನ್ ಹಚ್ಚಿದಾಗ, ಸಾಹೇಬ್ರು ಬಂದ ಕೇಳಿದ ನನಗ ಭೇಟಿಯಾಗಿ ಹೇಳಿದಾಗ, ಅವಾಗ ಈ ಹುಡುಗ ಹೋಗಬೇಕಾದ್ರ ತಗದ ಬೇರೆ ಐತಿ.
ಹಾ ಹೌದು. ಹಾ ಹೆಂಗ ಹೋದ ಇವು?
ಅಲ್ಲಿ ಹಂಗ ಹೋಗಂಗಿಲ್ಲ. ಹೋಗಬೇಕಾದ್ರ ಮೊದಲು ನಾನು ಬಾಳೆಹಣ್ಣು ಬೇಕು ನೀನು ಉಡಿಯಾಗ, 11 ಬಾಳೆಹಣ್ಣ, ಇಲ್ಲಿಕಂದ್ರ 13 ಬಾಳೆಹಣ್ಣ, ಮತ್ತ ನಿನಗ ಒಂದ್ ಮೊಳ ಅಲ್ಲ 5 ಮೊಳ ಹೂ ತಗೋಬೇಕು ನೀನು ಸರಿಯಾಗಿ ಇಟ್ಕೊಳಾಕ.
ಬಾಳೆಹಣ್ಣು ಬೇಕು. ಹ್ಞೂ ಹ್ಞೂ ಈಗ
ಅವಾಗ ಮಾಸ್ತರ ತಗೊಂಡು ಹೋಗಿ ಅವಾಗ ಈಕಿ ನೋಡ್ರಿ, ನಾ ಹೋಗೋಕ್ಕಿಂತ ಮೊದಲು ಮಾಸ್ತರ ಇದು ಮೊದಲು ಕೆಟ್ಟ ಚಿಂಗ್ ನಾರ್ತಿತ್ತಿದ.
ಹಾ ಹೌದು ಹಾ ಹೌದು ಹೌದು
ಯಾವಾಗ ಈ ಕಂಬಗಿ ಸುರೇಶ ಬರ್ತಾನ ಅನ್ನೋ ಸುದ್ದಿ ತಿಳ್ಕೊತು ಅವಾಗ ಈಕಿ ನೋಡ್ರಿ ಪೌಡರ್ ಹಚ್ಕೊಳ್ಳೋದೇನು, ಸುನರ್ ಹಚ್ಕೊಳ್ಳೋದೇನು, ಲಿಪ್ಟಿಕ್ ಹಚ್ಕೊಳ್ಳೋದೇನು, ತಲಿ ಹಿಕ್ಕೊಳ್ಳೋದೇನು, ಸೀರೆ ಉಟ್ಕೊಳ್ಳೋದೇನು, ಚೇಂಜ್ ಮಾಡುದೇನು.
ಹಾ ಹೌದು ಹೌದು ಹೌದಾ?
ಯಾಕ ಅಟ್ಟ ಸೂಕ್ಷ್ಮ ಆದಾಗ ಬಂದು ನೋಡ್ತಿದ್ದ ನಿನ್ನ ಹುಡುಗ.
ಮ್ಯಾಲ ಹಚ್ಚಾಕಿ
ಮತ್ತ ಈ ನಮ್ಮ ಕಂಬಗಿ ಸುರೇಶ ಅಂತ ಎಷ್ಟು ಡಿಗ್ರಿ ಇರ್ಬೇಕು, ಎಷ್ಟು ಹವಾ ಇರ್ಬೇಕ, ಮತ್ತ ಹಂಗ ಇರ್ಬೇಕಾಗಿತ್ತು ನೋಡೋಣ, ಏನೋ ಹಚ್ಕೊಳ್ಳಾರ್ದ.
ಫುಲ್ ಹೈ ಬೇಟ. ಏ ಹಂಗ್ಯಾಂಗ ನೋಡ್ತಿದ್ರ ಆಕಿನ?
ಮಾಸ್ತರ ಹೋದ ಕೂಡಲೇ ಏನ್ ಮಾಡ್ತಾರ, ಹುಡುಗನ ಕುರ್ಚಿದ ಮೇಲೆ ಕೂಡಿಸ್ತಾರ, ಹುಡುಗಿನ ಒಂದು ಕುರ್ಚಿದ ಮೇಲೆ ಕೂಡಿಸ್ತಾರ, ಬಾಳೆಹಣ್ಣು ತಂದು ಹಾಕ್ತಾರ, ಕುಂಕುಮ ಹಚ್ತಾರ.
ಏ ಕುಂಡಿಸ್ತಾರಲ್ಲ. ಹೌದು ಹಾಕ್ತಾರ ಹಚ್ತಾರ.
ಅವಾಗ ಹೇಳ್ತಾರ ಅವ್ರ ಸಾಹೇಬ್ರ, ಏ ತಂಗಿ ಅಲ್ಲಿದ ನೋಡು ಹುಡುಗ ನಿನ್ನ ಆಗಾವ್.
ಏನಂತ? ಹಾ ಯಾ ಬೇಟ ಮೇರಾ ಕಬಲ ಕ್ಯಾ ನೈ?
ಹಾ ಅಲ್ಲಿದ ನೋಡ ಅಂದಾಗ ಈ ವಿದ್ಯಾ ನೋಡಿಕೆಂದ ಕಿಸಕ್ನ ಹಲಕಿಸಿತಾಳ, ಮನಸ್ಸಿಗೆ ಬಂದಿರ್ತದ ಈಕಿಗೆ.
ಹಾ ಬತ್ತ ಪಾಸ್ ಆತು
ಏ ಹುಡುಗಿ ನಿನಗೊಂದು ಮಾತು ಹೇಳ್ತಾನೆ ಕೇಳು, ಇಲ್ಲಿ ಪಾಸ್ ಆಗುದು ನನ್ನ ಕೈಯಾಗ, ಫೇಲ್ ಆಗುದು ನನ್ನ ಕೈಯಾಗ.
ಹೇಳಪ್ಪ.
ನೀ ಇಲ್ಲಿ ಕಂಬಗಿ ಹುಡುಗನ ಕೈಯಾಗ ಪಾಸುನು ನನ್ನ ಕೈಯಾಗ, ಫೇಲುನು ನನ್ನ ಕೈಯಾಗ.
ಹೌದು ಹೌದಲ್ಲ. ಏನ್ ನಿನಗೆ? ಹೌದು
ಅವಾಗಿ ಹುಡುಗಗ ನೀ ಮನಸ್ಸಿಗೆ ಬಂದೆ ಅಂದ್ರ ಅವಾಗ ಇವು ಎಸ್ ಅಂದ್ರ ಎಸ್, ಎಲ್ಲಿಕಂದ್ರ ನೋ ಅಂದ್ರ ಪೀಚೆ ಸರ್ಕ.
ಹಾ ಹಾ ಪಿಚ್ಚ ಸರ್ಗ ನೀ ಘರ್ಕೋ ಜಾ.
ಇದು ಕುತ್ತೆ ಮತ್ತ ಗರ್ಕು ಜಾ ಮನ್ಯಾಗ ಮತ್ತ ಒಣ ಒಣ ನಾರೋದು ಇದು.
ನೀ ಮತ್ತೆ ಇದಲ್ದ ಒಂದ್ 10 ನೋಡ್ಲಕ್ಕ ನಿನ್ ಪರ್ಮಿಷನ್ ಈಕಿಗೆ ಐತನ?
ಏ ಕರೆ ಐತಿರ್ಲ್ಯಾ? ಏ ಇಲ್ಲ ಮಾಸ್ತರ, ಹುಡುಗಿ ನನಗ ಮನಸ್ಸಿಗೆ ಬಂದದ ಮಾಸ್ತರ.
ಈಗ ಹುಡುಗಿ ಮನಸ್ಸಿಗೆ ಬಂದೈತಿಲ್ವ? ಹಾ ನೋಡು ನೀನು.
ಹಿಂದಾಗಡೆ 5 ಮಂದಿ ಹೆಣ್ಮಕ್ಳು ಬರ್ತಾರ ನೋಡ್ರಿ, ಇವ್ರ ಅವುಗಳು ಎದಕ್ ಬರ್ತಾರ್ರಿ?
ಹಾ ಅವುಗಳು ಬರ್ತಾರಲ್ಲ. ಎದಕ್ಕ?
ಚೆಕ್ ಮಾಡಾಕ.
ಏನ
ಏ ತಂಗಿ ಬಾಯಿ ಕಡೆ ಒಳಗ ಎತ್ ಒಂದಿಟ್ಟ ಸೀರಿ ಎದರ ಸಲುವಾಗಿರಿ?
ಎಲ್ಲಿ ದೇವ್ರ ಕೋಲ್ಯಾಗ ಏನ
ಏಕೆದ ನೋಡ್ರಿ, ಕಾಲ್ ಒಳ ಚೆಕ್ ಮಾಡ್ತಾರ, ಕಾಲ ಪಾದ ಚೆಕ್ ಮಾಡ್ತಾರ, ಇಡೀ ಶರೀರ ಎಲ್ಲ ನೀನು ಚೆಕ್ ಮಾಡ್ಯಾರ.
ಬಳ್ಳರೆ ವಾಂಕಿರ್ತಾವ. ಹೌದು ಹೌದಲ್ಲ?
ಮತ್ತ ಈ ಕಂಬಗಿ ಹುಡುಗನ ಚೆಕ್ ಮಾಡ್ಯಾರನ?
ಕಲೀಲಿ ಅವಂಗ.
ಈ ನಮ್ಮ ಅಪ್ಪಗಳನ್ನ ಯಾರನ್ನ ಚೆಕ್ ಮಾಡ್ಯಾರೇನ್ರಿ?
ಏ ಇಲ್ಲ ಇಲ್ಲ ಏ ಇಲ್ಲ
ನಿಮಗೆ ಯಾರನ್ನ ಚೆಕ್ ಮಾಡ್ಯಾರು? ಮತ್ತ ನಿನ್ನ ಇಟ್ಟು ಚೆಕ್ ಮಾಡಿ ಕೇರಿದ ನಾ ಆಗತ್ತನಂದ್ರ ನಂದ ನಾ ದೊಡ್ಡವ ಕೋಣೆ, ನೀ ದೊಡ್ಡ ಕೇಕಿಯೋ?
ಕಾಕ, ನೀನ ದೊಡ್ಡವಲ್ಲ.
ಹೆಂಗ ನೀ ದೊಡ್ಡ ಕೇಕಿಯೋ ನಾ ದೊಡ್ಡವ ಆಗ್ತನೋ? ಏನ ನನ್ನ ಹವಾ ಹೆಚ್ಚಾಗ್ತತೋ ನಿನ್ನ ಹವಾ ಹೆಚ್ಚಾಗ್ತದೋ?
ಏತ್ ಹೊಲ ಮಾಡಿ ನೀವು ಒಂದ್ 4-5 ಹೊಲಾರ ಮಾಡಿಲ್ಲ. ಪವರ್ ನೀನ್ ಬಲ ಐತಿ ಹೊಲ ಮಾಡು. ಈಕಿ ಬಲ್ಲಿ ಇಲ್ಲ ಅದ. ಡಾಂಬಿಕಿ ವಿಷಯ ನಮಗೆ ಬೇಕಾಗಿಲ್ಲ.
ಯಾಕಂದ್ರ ತಂಗಿ, ಮಾತು ಮಾತಾಡಿದ್ರೆ ನಿನ್ನ ಮುಂದೆ ಹೇಳ್ತನೋ, ಮಾತು ಗಾತಾಗಬಾರ್ದು.
ಹಾ ಹಾ
ಅದಕ್ಕಾಗಿ ಇವತ್ತು ನೋಡು, ವಿದ್ದಾಡಕ ಬಂದಿ ಅಂದ್ರ ಬಾಣ ಹೊಡೆದ್ರ ಕರೆಕ್ಟ್ ಹೋಗಿ ಕೇರಿದ ಕಾಳಜಿಗೆ ಹೊಡಿಬೇಕಾದ ಹೋಗಿ ಗುಂಡಿಗೆ.
ಹೌದ. ಅದಕ್ಕೆ ಕಬೀರ್ದಾಸರು ಹೇಳ್ತಾರಲ್ಲ, ಹೆಂಗ?
ಏನ್ ಹೇಳ್ತಾರ? ಏನ್
ಗೀತ ಗಾನ ಸೂರ್ಮಿ ಗಾನ ನೈತು ಸಗ್ಗೆ ಮಾಕೋ ಜಾನ ಅಂತ.
ಹತ್ ನಮ್ಮ ಅಂದೇವಾಡಿ ಕವಿಗಳು ಒಂದು ಮಾತು ಹೇಳ್ತಾರ.
ಏನಂತಪ್ಪ?
ಇಲ್ಲಿ ಅಕ್ಕಲಕೋಟ ತಾಲೂಕದಾಗ ಅಂದೇವಾಡಿ ಆಗದಾರ ಅವರು.
ಹಾ ಏನಂತ?
ಏನ್ ಹೇಳ್ತಾರ? ಮಾತಿನ ಒಳಗ ಮಾತಿಲ್ಲದವನ ಮೋತಿ ನೋಡಬಾರದೋ, ಇಂಥ ಹೀನ ಹುಡುಗಿಯ ಸಂಗ ಎಂದು ಮಾಡಬಾರದು. ವಿಶ್ವಾಸಘಾತಕ ದೋಸ್ತಿ ಜಾಸ್ತಿ ಮಾಡಬಾರದು.
ಹಾ
ಮತಿ ಹೀನ ಮನುಜನ ಕೂಡ ಕುಸ್ತಿ ಆಡಬಾರದು.
ಮನುಜನ ಗೋಡ ಕೃತಿ ಆಡಬಾರದು
ಸೂರ ತಿಳಿಯಲಾರದ ಗೀತೆ, ಸೂರ ತಿಳಿಯಲಾರದ ಗೀತೆ ವಿದ್ಯಾಶಾಸ್ತ್ರ ಹಾಡಬಾರದು.
ಲಾರರ ಗೀತೆ. ಹಾ
ಯಾಕಂದ್ರ ತಂಗಿ ಇಲ್ಲಿ ಏಳು ಇದು ಮಾಡಿಟ್ಟಾರ ಸಪ್ತ ಸ್ವರಗಳ.
ಹೌದು ಹೌದಿಲ್ಲ
ಏನ್ ಮಾಡ್ಯಾರ? ಸ ರಿ ಗ ಮ ಪ ದ ನಿ ಸ ಸಡ್ಜ.
ಹೌದಿಲ್ಲ ಹೌದು ಹೌದು ಹೌದು
ಅದಕ್ಕಾಗಿ ಯಾವ್ದೋ ಒಂದು ಕಾಯಕ ಮಾಡಿದ್ರು ಒಂದು ತಾಳ ರಾಗ ಲಯ ಬದ್ಧವಾಗಿ ಹಾಡಿಕೆ ಮಾಡ್ಬೇಕು.
ಹಾ ಹೌದು ಹೌದು.
ಏನು ಮುಂದಿನ ಸಂದ್ರ್ಯಾಗ ಬರ್ತಾಳಕಿನ್ನ ಏನ್ ರಾಗ ಮಾಡಕ್ ಬಂದಿವೋ, ಏನ್ ಹಾಡಿಕೆ ಮಾಡಕ್ ಬಂದಿವೋ?
ಏನಂತ? ಏ
ಏ ನಾ ಎಲ್ಲದಕ್ಕೂ ರೆಡಿ, ಈ ಕಡೆ ಭಜನಾ ಪದ ಹಾಡಕ್ಕೂ ರೆಡಿ, ಡೊಳ್ಳಿನ ಪದ ಹಾಡಕ್ಕೂ ರೆಡಿ, ಇದು ಅನ್ನಾರ್ದ ಗೀಗಿ ಪದ ಹಾಡಾಕ ರೆಡಿ, ಏನ್ ಬಾಳಿ ಕೇಳಿದಂದ್ರ ಪಾರಿಜಾತ ಮಾಡಾಕು ರೆಡಿ.
ಹೌದು ಹೌದಿಲ್ಲ ಹೌದು. ಮತ್ತೆ ಇದಕ್ಕೆ
ಯಾಕಂದ್ರ ನನಗ ಪವರ್ ಐತಿ ಅಟ್ಟ ಮಾಡಾಕ. ಮತ್ತೆ ಇದನ್ನ ಬಿಟ್ಟು ನೀ ಬ್ಯಾರೆದ ಮಾಡ ನೋಡು, ನಿನ್ನ ಪವರ್ ಇದ್ರ ಗೊತ್ತಾಗತೈತಿ ಮುಂದಿನ ಸಂದನ್ಯಾಗ.
ಮತ್ತೆ ಬರ್ಕಿ ಜೋಲಿ ಬರ್ಕಿ ಜೋಲಿ ತರೆ ನಾರೆ ನಾರನ ನಾನ ನಾರನ ನಾನ ಗಾಲಿ.
ತೊಂಬ ನಟ ತೊಂಬ ತೊಗೊಂಡ್ ಬಾ. ಏನ್ ಹುಡುಗಿ ಮೊದಲು ಹೋಗಿ ಮನೆ, ಯಾಕಂದ್ರ ಕೋಲಿ ಕೂತ ರೆಸ್ಟ್ ಮಾಡ್ತಾಳ ಆಕಿ, ಪುಕ್ಕಟ್ ರೊಕ್ಕ ಕೊಡ್ದು ಹೋಗ್ತೈತಿ ಆಕಿ. ಒಂದು ಕ್ಯಾಲಿ ಹಾಡಿ ಕೊಡು ಸಂದಿನ.
ಸಿಕ್ಕಂಗ್ ಬಡಿದ್ರೆ ಆಕಿನ ಹೆಣಕ. ಮತ್ ನೋಡು ತಮ್ಮ, ಈ ಹುಡುಗಿಗೆ ಮಸ್ಜಿದ್ ಒಳಗೆ ಬರ್ಲಾಕ ಪ್ರವೇಶ ಇಲ್ಲ.
ಏನಾಗ್ಯದ? ಏ ಹಿಂಗತ್ತಿರಿ ಏನ್ ಇಸ್ಲಾಂ ಧರ್ಮದಾಗ ಬಂದಿರ?
ಏನು ಕುರಾನ್ ಹಿಡ್ಕೊಂಡೆ ಹೋಗ್ಲಿಕ್ಕಿನ, ಪುರಾಣ ಬರ್ಲಿ ಕುರಾನು ಬರ್ಲಿ.
ಏ ಇರ್ಲಿ ಮಾಸ್ತರ, ಯಾಕಂದ್ರ ಇಲ್ಲಿ ನಮ್ಮ ಮುತ್ಯಾಂದ ಉರುಸ್ ನಡ್ದದ.
ಆ ನಡ್ದೈತಲ್ಲ ಶೇಖ್ ಬಂದ.
ಈಕಿ ಇವ್ರ ರವಣಿ ದೊಡ್ಡ ಕೆತ್ತ ಹೇಳ್ತಿ.
ಹೌದು.
ನಿನಗ ಇಸ್ಲಾಂ ಧರ್ಮದಾಗ ನೋಡತ್ತಂಗೆ ನಿನಗ ಮಸೀದಿ ಒಳಗ ಹೋಗಾಕ ಪರ್ಮಿಷನ್ ಇಲ್ಲ, ಇದು ಅಲ್ಲಾರ್ದ ಸ್ಮಶಾನದಾಗ ಹೋಗಾಕ ಪರ್ಮಿಷನ್ ಇಲ್ಲ, ಹೌದಾ?
ಇಲ್ಲ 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 ಇಲ್ಲ.
ಮತ್ತ ನೀ ನಿಮ್ಮ ಅವ್ವ ದೊಡ್ಡಕ್ಕಿದ್ರ ಹೋಗ್ಬೇಕಾಗಿತ್ತಲ್ಲ ಗುಡಿ ಗುಂಡಾರದಾಗ, ನಿಮ್ಮ ಅವ್ವ ಯಾಕೆ ಪರ್ಮಿಷನ್ ಸಿಗಲಿಲ್ಲ?
ಹಾ
ಎದರ ಸಲುವಾಗಿ ಹೋಗ್ಲಿಲ್ಲ? ಮತ್ತ ನಿಮ್ಮ ಅವ್ವಗಳು ಹೆಂಗ ದೊಡ್ಡವ್ರಾಗ್ತಾರು ನೋಡೋಣ, ಏನೇನ್ ಹೇಳ್ತಾಳೆ ಏನೇನಿಲ್ಲ.
ಹೌದೌದು. ಗಡಿಗೆ ಸೋರೇತಿ,
ಏನಾಗ್ಯದ್ರಿ?
ಗಡಿಗೆ ಸೋರೇತಿ.
ಯಾವ್ದತ್ರಿ ಗಡಿಗೆ ಏನೋ ಶರೀರ ಹೇಳ, ಏನು ನೀ ಶರೀರ ಅಂತ ಹೇಳಪ್ಪ, ಗಡಿಗೆ ಅಂದ್ರೆ ಬ್ಯಾರೆ ತಿಳಿತೈತಿ ನನಗ.
ಹಿಂಗ
ಯಾಕಂದ್ರ ಮಾಸ್ತರ ಇಲ್ಲಿ ನಮ್ಮ ಅಪ್ಪಣ ಮಾಡಿ ಇಟ್ಟಾಣಂದ್ರ ಎಲ್ಲ ಟೈಮಿಂಗ್ ಆದ್ರೆ ಯಾವಾರ ಹೇಳ್ಕೊತ ಹೋದ್ರ ಬಹಳ ಐತಿ ಮಾಸ್ತರ.
ಹೌದು ಹೌದು ಹೌದಲ್ಲ.
ಮುಂದಿನ ಸಂದಿನ ಹೇಳೋನು ನಡಿಲಿ.
ನಡಿಲಿ ತಮ್ಮ, ಒಂದ್ ಕ್ಯಾಲಿ ಹಾಡಿ ಕೊಡಿ ಚಾನ್ಸ್ ಹೋಲಿ.
ಹುಡುಗಿ ಹುಡುಗನ ಮುಂದೆ ನಡೆಸ ಬ್ಯಾಡ, ನಿನ್ನ ಆಟ ಮಾಡಬ್ಯಾಡ. ಹುಡುಗಾಟ ವಿದ್ಯಾ ಸೂರ್ಯಶನ ಮುಂದೆ ನಡೆಸ ಬ್ಯಾಡ, ನಿನ್ನ ಆಟ ಮಾಡಬ್ಯಾಡ. ಹುಡುಗಾಟ
ಹುಡುಗಾಟ ಹುಡುಗಿ ನನ್ನ ಮುಂದ ನಡ್ಸ ಬ್ಯಾಡ, ನಿನ್ನಾಟ ಮಾಡಬ್ಯಾಡ. ಹುಡುಗಾಟ ವಿದ್ಯೆ ನನ್ನ ಮುಂದ ನಡ್ಸ ಬ್ಯಾಡ, ನಿನ್ನ
ನನ್ನ ಬಂದ ನಡಸ ಬ್ಯಾಡ, ನಿನ್ನ ಆಟ ಮಾಡಬ್ಯಾಡ.
ಹುಡುಗಾಟ.
ಹುಡುಗಿ ಹುಡುಗನ ಮುಂದೆ ನಡೆಸ ಬ್ಯಾಡ, ನಿನ್ನ ಆಟ ಮಾಡಬ್ಯಾಡ. ಚೊಲ್ಲಾಟ ವಿದ್ಯಾ ಸೂರ್ಯಶನ ಮುಂದೆ ನಡೆಸ ಬ್ಯಾಡ, ಡಿಸ್ಕೋ ಡ್ಯಾನ್ಸ ಮಾಡಬ್ಯಾಡ. ಹುಡುಗಾಟ
ನನ್ನ ಬಂದ ನಡಸ ಬ್ಯಾಡ, ನಿನ್ನ ಆಟ ಮಾಡಬ್ಯಾಡ.
ಹುಡುಗಾಟ ವಿದ್ಯೆ ನನ್ನ
ಹುಡುಗಾಟ ಹುಡುಗ ನನ್ನ ಬಂದ ನಡಸ ಬ್ಯಾಡ, ನಿನ್ನ ಆಟ ಮಾಡಬ್ಯಾಡ.
ಹುಡುಗಾಟ.
ಹೆಣ್ಣ ಅಂತ ಹೇಳಬ್ಯಾಡ ಸೇರೇವ,
ಓಟ
ಹೆಣ್ಣ ಅಂತ ಹೇಳಬ್ಯಾಡ ಸೇರೆ.
ಹೇಳಬ್ಯಾಡ ಓಟ
ಹೆಂಗಸರ ಮಾನೆಲ್ಲ ಹೋಗ್ಯಾದ ಹಾದ, ಹೆಣ್ಣ ಅಂತ ಹೇಳಬ್ಯಾಡ ಸೇರೆ.
ಹೋಗ್ಯಾಳ
ಅಲ್ಲ ಹೆಂಗಸರ ಮಾನೆಲ್ಲ ಹೋಗ್ಯಾದ ಹಾದ, ನಿಮ್ಮ ಎಲ್ಲಮ್ಮ ಕೆಟ್ಟ ಹೋಗ್ಯಾಳ ಕಾಯಮ, ನಿಮ್ಮ ಎಲ್ಲಮ್ಮ ಕೆಟ್ಟ ಹೋಗ್ಯಾಳ ಕಾಯಮ.
ಓಟ ನೆಲ ಹೋಗ್ಯಾಳ ಹೋಗ್ಯಾಳ ಹೋಗ್ಯಾಳ
ಅಗಸ್ತ್ಯ ಮುನಿ ಬಂದ ಎಲ್ಲಮ್ಮನ ಆಧಾರ ತಗದಿಟ್ಟ ಮಾಡ.
ಬ್ಯಾಡ
ಹುಡುಗಾಟ ಹುಡುಗಿ ನನ್ನ
ನನ್ನ ಬಂದ ನಡಸ ಬ್ಯಾಡ, ನಿನ್ನ ಆಟ ಮಾಡಬ್ಯಾಡ.
ಹುಡುಗಾಟ ವಿದ್ಯೆ ನನ್ನ
ನನ್ನ ಬಂದ ನಡಸ ಬ್ಯಾಡ, ನಿನ್ನ ಆಟ ಮಾಡಬ್ಯಾಡ.
ಹುಡುಗಾಟ.
ಚಂದ್ರನ ಗೋಡ ಮಾಡಿದೆ ಹುಡುಗಾಟ,
ಆಟ ಆ
ಚಂದ್ರನ ಗೋಡ ಮಾಡಿದೆ ಹೊಡ ಅಲ್ಲ ಮಗನ ಮ್ಯಾಲ ಮನಸ್ಸು ಮಾಡ್ಯಾಳ ಹೆಣ್ಣ ಎಂತ.
ಮೇಲೆ ಹುಡುಗಾಟ ಎಲ್ಲ ಹೇಳ್ದ ಕ್ಯಾಟ
ಚಂದ್ರನ ಗೋಡ ಮಾಡಿದೆ ಹೊಡ
ಹುಡುಗಾಟ
ಮಗನ ಮ್ಯಾಲ ಮನಸ್ಸು ಮಾಡ್ಯಾಳ ಹೆಣ್ಣ ಎಂತ.
ಎಲ್ಲ ಹೇಳ್ದ ಕ್ಯಾಟ
ಎಂತ ಹೊಲ ಕಟ್ಟ ವಿದ್ಯಾನ ಚಟ ಕೆಟ್ಟ, ಎಂತ ಹೊಲ ಕಟ್ಟ ಹುಡುಗಿಯ ನೀತಿ ಕೆಟ್ಟ.
ನೇತ ಕ್ಯಾಟ ನೇತ ಕ್ಯಾಟ
ಚಂದ್ರನ ಭೋಗಿಸಿ ಬೋಧನ ಹಡದಿ ಮಾನಗೆಟ್ಟ ಮಾಡ.
ಕ್ಯಾಟ ಬ್ಯಾಡ ಹುಡುಗಾಟ
ಏ
ಹುಡುಗಿ
ನನ್ನ ಬಂದ ನರಸ ಬ್ಯಾಡ ನಿನ್ನ ಆಟ ಮಾಡ ಬ್ಯಾಡ ಹುಡುಗಾಟ
ಹುಡುಗಾಟ ವಿದ್ಯೆ ನನ್ನ ಮುಂದ ನಡೆಸ ಬ್ಯಾಡ ನಿಲಾಟ ಮಾಡ
ನನ್ನ ಬಂದ ನರಸ ಬ್ಯಾಡ ನಿನ್ನ ಆಟ ಬ್ಯಾಡ
ಹುಡುಗ
ಗಾಟ.
ಹುಡುಗಿ ಹುಡುಗನ ಮುಂದೆ ನಡೆಸ ಬ್ಯಾಡು, ನಿನ್ನ ಆಟ ಮಾಡಬ್ಯಾಡ. ಹುಡುಗಾಟ ವಿದ್ಯಾ ಸೂರ್ಯಶನ ಮುಂದೆ ನಡೆಸ ಬ್ಯಾಡ, ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ.
ಹುಡುಗ ಹುಡುಗಿ ನನ್ನ ಮುಂದ ನಡೆಸ ಬ್ಯಾಡ
ನಿನ್ನ ಆಟ
ಮಾಡ ಬ್ಯಾಡ ಹುಡುಗಾಟ ವಿದ್ಯೆ ನನ್ನ ಮುಂದ ನಡೆಸ ಬ್ಯಾಡ ನಿಲಾಟ ಮಾಡ
ಹುಡುಗಾಟ ನಿನ್ನ ಆಟ ಮಾಡ ಬ್ಯಾಡ
ಹುಡುಗಾಟ ಆ
ಗಾಟ.
ನಿಮ್ಮ ದ್ರೌಪದಿದು ಬ್ಯಾಳೆ ಎಂತ ಕ್ಯಾಟ್, ನಿಮ್ಮ ದ್ರೌಪದಿದು ಬ್ಯಾಳೆ ಎಂತ ಐದು ಮಂದಿಗೆ ಭೋಗಸಕ್ಕೆ ಖಾನ. ನಿಮ್ಮ ದ್ರೌಪದಿದು ಬ್ಯಾಳೆ ಎಂತ ಐದು ಮಂದಿಗೆ ಭೋಗಸಕ್ಕೆ ಖಾನ. ಕರ್ಣಗ ಮನಸ್ಸಿಟ್ಟ ಶೀಲ ಹೊಯ್ತ ಕೆಟ್ಟ, ಕರ್ಣಗ ಮನಸ್ಸಿಟ್ಟ ಶೀಲ ಹೊಯ್ತ ಕೆಟ್ಟ. ನಾ ಹೆಚ್ಚಂದರ ವಿದ್ಯಾ ನಿನ್ನ ಬೋಳ್ಸಿಣಿ ಜುಟ್ಟ ಮಾಡ ಬ್ಯಾಡ.
ಹುಡುಗಿ
ನನ್ನ ಬಂದ ನರಸ ಬ್ಯಾಡ ನಿನ್ನ ಆಟ ಮಾಡ ಬ್ಯಾಡ ಹುಡುಗಾಟ
ವಿದ್ಯಾ
ನನ್ನ ಮುಂದ ನಡೆಸಬ್ಯಾಡ, ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ.
ಬೆಳಗಾವ ಜಿಲ್ಲಾಕ ಅಥಣಿ ತಾಲೂಕಪ್ಪ. ಬೆಳಗಾವ ಜಿಲ್ಲಾಕ ಅಥಣಿ ತಾಲೂಕಪ್ಪ. ಅಲ್ಲೇ ಸಿದ್ದೇಶ್ವರ ಶಿವಯೋಗಿ. ಬೆಳಗಾವ ಜಿಲ್ಲಾಕ ಅಥಣಿ ತಾಲೂಕಪ್ಪ. ಅಲ್ಲೇ ಸಿದ್ದೇಶ್ವರ ಶಿವಯೋಗಿ. ವಾಸುನ ಪದ ಫಸ್ಟ ವಿದ್ಯಾಗ ಟೈಮ ಕೊಟ್ಟ. ವಾಸುನ ಪದ ಫಸ್ಟ ಹುಡುಗಿಗೆ ಸಮಯ ಇಟ್ಟ. ಕಂಬಗೆ ಸುರೇಶ ಹಾಡಿ ಹೇಳ್ಯಾನ ಟಿಮ್ ಟಿಮ್ ಇಟ್ಟ ಮಾಡ ಬ್ಯಾಡ.
ಹುಡುಗಿ
ನನ್ನ ಮುಂದ ನಡೆಸಬ್ಯಾಡ, ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ.
ಹುಡ ವಿದ್ಯಾ
ನನ್ನ ಮುಂದ ನಡೆಸಬ್ಯಾಡ, ನಿನ್ನ ಆಟ ಮಾಡಬ್ಯಾಡ
ಹುಡ
ಗಾಟ.
ಹುಡುಗಿ ಹುಡುಗನ ಮುಂದೆ ನಡೆಸ ಬ್ಯಾಡ.
ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ.
ಹುಡ ಹುಡುಗಿ ನನ್ನ ನಡೆಸ ಬ್ಯಾಡ
ನನ್ನ ಮುಂದ ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ.
ಹುಡ ಆ.